ಹಲೋ ಗೆಳೆಯರೆ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಬಗ್ಗೆ 20 ಸಾಲುಗಳ ಪ್ರಬಂಧ ನೋಡ್ತಾ ಇದ್ದೀವಿ. ಈ ಒಂದು ಪ್ರಬಂಧ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಹಾಗಾದ್ರೆ ಈ ವಿಡಿಯೋ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಸ್ವಾತಂತ್ರ್ಯ ಭಾರತದ ಎರಡನೇ ಪ್ರಧಾನಿ. ಮತ್ತು ನೋಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಸ್ವಾತಂತ್ರ್ಯ ಭಾರತದ ಎರಡನೇ ಪ್ರಧಾನಿ. ಎರಡನೇ ಪಾಯಿಂಟ್, ಅವರು 2 ಅಕ್ಟೋಬರ್ 1904ರಂದು ಉತ್ತರ ಪ್ರದೇಶದ ಮೊಘಲ್ ಸರಾಯ್ನಲ್ಲಿ ಜನಿಸಿದರು. ಮೊಘಲ್ ಸರಾಯ್ನಲ್ಲಿ ಜನಿಸಿದರು. ಓಕೆ, ಆನಂತರ ಮೂರನೇ ಪಾಯಿಂಟ್ ನೋಡಿ, ಅವರ ತಂದೆ ಶಾರದಾ ಪ್ರಸಾದ್, ತಾಯಿ ರಾಮ್ ದುಲಾರಿ ದೇವಿ, ರಾಮ ದುಲಾರಿ ದೇವಿ. ಓಕೆ, ನಾಲ್ಕನೇ ಪಾಯಿಂಟ್ ನೋಡಿ, ಅವರು ಭಾರತದ ಶ್ರೇಷ್ಠ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು. ಮತ್ತೊಮ್ಮೆ ನೋಡಿ, ಅವರು ಭಾರತದ ಶ್ರೇಷ್ಠ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು. ಐದನೇ ಪಾಯಿಂಟ್, ಅವರು 1920ರಲ್ಲಿ ಭಾರತೀಯ ಸ್ವಾತಂತ್ರ್ಯ ಚಳುವಳಿಗೆ ಸೇರಿದರು. ಮತ್ತೊಮ್ಮೆ ನೋಡಿ, ಅವರು 1920ರಲ್ಲಿ ಭಾರತೀಯ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಸೇರಿದರು. ಆರನೇ ಪಾಯಿಂಟ್, ಅವರು 1926ರಲ್ಲಿ ಕಾಶಿ ವಿದ್ಯಾಪೀಠದಿಂದ ತಮ್ಮ ಪದವಿ ಪೂರ್ಣಗೊಳಿಸಿದರು. ಓಕೆ, ಮತ್ತು ನೋಡಿ, ಅವರು 1926ರಲ್ಲಿ ಕಾಶಿ ವಿದ್ಯಾಪೀಠದಿಂದ ತಮ್ಮ ಪದವಿ ಪೂರ್ಣಗೊಳಿಸಿದರು. ಏಳನೇ ಪಾಯಿಂಟ್, ಪದವಿ ಪಡೆದ ನಂತರ ಪದವಿ ಪಡೆದ ನಂತರ ಅವರಿಗೆ ಈ ವಿದ್ಯಾಪೀಠವು ಶಾಸ್ತ್ರಿ ಎಂಬ ಬಿರುದನ್ನು ನೀಡಿದರು. ಮತ್ತೊಮ್ಮೆ ನೋಡಿ, ಪದವಿ ಪಡೆದ ನಂತರ ಅವರಿಗೆ ಈ ವಿದ್ಯಾಪೀಠವು ಶಾಸ್ತ್ರಿ ಎಂಬ ಬಿರುದನ್ನು ನೀಡಿದರು. 8ನೇ ಪಾಯಿಂಟ್, ಅವರು 1927ರಲ್ಲಿ ಲಲಿತಾದೇವಿಯನ್ನು ವಿವಾಹವಾದರು. ಲಲಿತಾದೇವಿಯನ್ನು ವಿವಾಹವಾದರು. 9ನೇ ಪಾಯಿಂಟ್, ಅವರ ಮಕ್ಕಳೆಂದರೆ ಅನಿಲ್ ಶಾಸ್ತ್ರಿ, ಸುನಿಲ್ ಶಾಸ್ತ್ರಿ, ಹರಿಕೃಷ್ಣ ಶಾಸ್ತ್ರಿ. ಮತ್ತೊಮ್ಮೆ ನೋಡಿ, ಅವರ ಮಕ್ಕಳೆಂದರೆ ಅನಿಲ್ ಶಾಸ್ತ್ರಿ, ಸುನಿಲ್ ಶಾಸ್ತ್ರಿ, ಹರಿಕೃಷ್ಣ ಶಾಸ್ತ್ರಿ. 10ನೇ ಪಾಯಿಂಟ್, ಶಾಸ್ತ್ರಿಯವರು ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಓಕೆ, ಶಾಸ್ತ್ರಿಯವರು ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. 11ನೇ ಪಾಯಿಂಟ್, ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಅವರನ್ನು ಹಲವಾರು ಬಾರಿ ಬಂಧಿಸಲಾಯಿತು. ಮತ್ತೊಮ್ಮೆ ನೋಡಿ, ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಅವರನ್ನು ಹಲವಾರು ಬಾರಿ ಬಂಧಿಸಲಾಯಿತು. 12ನೇ ಪಾಯಿಂಟ್, ಅವರು ಜಾತಿ ತಾರತಮ್ಯದ ವಿರುದ್ಧ ಹೋರಾಡಿದರು ಮತ್ತು ತೀವ್ರವಾಗಿ ವಿರೋಧಿಸಿದರು. ಓಕೆ, 13ನೇ ಪಾಯಿಂಟ್, ಅವರು ಜೈ ಜವಾನ್ ಜೈ ಜವಾನ್ ಜೈ ಕಿಸಾನ್ ಜೈ ಕಿಸಾನ್ ಎಂಬುದು ಅವರ ಪ್ರಸಿದ್ಧ ಘೋಷವಾಕ್ಯ. ಅವರು ಜೈ ಜವಾನ್ ಜೈ ಕಿಸಾನ್ ಎಂಬುದು ಅವರ ಪ್ರಸಿದ್ಧ ಘೋಷವಾಕ್ಯ. ಓಕೆನಾ, ಘೋಷವಾಕ್ಯ ಅಥವಾ ಘೋಷವಾಕ್ಯವಾಗಿದೆ ಅಂತಂದು ಹೇಳ್ಬೋದು. ಓಕೆ, ಆ ನಂತರ 14ನೇ ಪಾಯಿಂಟ್ ನೋಡಿ, ಅವರನ್ನು ಶಾಂತಿಯ ಮನುಷ್ಯ ಶಾಂತಿಯ ಮನುಷ್ಯ ಶಾಂತಿಯ ಮನುಷ್ಯ ಎಂದು ಕರೆಯುತ್ತಾರೆ. ಶಾಂತಿಯ ಮನುಷ್ಯ ಎಂದು ಕರೆಯುತ್ತಾರೆ. ಓಕೆ, ಆ ನಂತರ 15ನೇ ಪಾಯಿಂಟ್ ನೋಡಿ, ಅವರು ತಮ್ಮ ಪ್ರಾಮಾಣಿಕತೆ ಮತ್ತು ಮಾನವೀಯತೆಗೆ ಹೆಸರುವಾಸಿಯಾಗಿದ್ದಾರೆ. ಅವರು ತಮ್ಮ ಪ್ರಾಮಾಣಿಕತೆ ಮತ್ತು ಮಾನವೀಯತೆಗೆ ಹೆಸರುವಾಸಿಯಾಗಿದ್ದಾರೆ. 16ನೇ ಪಾಯಿಂಟ್, ಅವರು ಗಾಂಧೀಜಿಯವರ ವಿಚಾರಧಾರೆಯ ಅನುಯಾಯಿಯಾಗಿದ್ದರು. ಓಕೆ, 17ನೇ ಪಾಯಿಂಟ್ ನೋಡಿ, ಅವರು ದೇಶದ ಪ್ರಗತಿಗಾಗಿ ಶ್ರಮಿಸಿದರು. 18ನೇ ಪಾಯಿಂಟ್, ಅವರು ಮಹಿಳೆಯರಿಗೆ ಅಧಿಕಾರ ನೀಡಿದರು ಹಾಗೂ ರೈತರಿಗೆ, ಸೈನಿಕರಿಗೆ ಬೆಂಬಲ ನೀಡಿದರು. ಅವರು ಮಹಿಳೆಯರಿಗೆ ಅಧಿಕಾರ ನೀಡಿದರು ಹಾಗೂ ರೈತರಿಗೆ, ಸೈನಿಕರಿಗೆ ಬೆಂಬಲ ನೀಡಿದರು. ಓಕೆ, 19ನೇ ಪಾಯಿಂಟ್ ನೋಡಿ, ಅವರು ಜನವರಿ 11, 1966ರಂದು ತಾಸ್ಕೆಂಟ್, ಇದು ರಷ್ಯಾದಲ್ಲಿದೆ, ಓಕೆನಾ, ರಷ್ಯಾದಲ್ಲಿರ್ತಕ್ಕಂಥ ಒಂದು ಸ್ಥಳ ತಾಸ್ಕೆಂಟ್ ಅಂತೇಳಿ, ತಾಸ್ಕೆಂಟ್ನಲ್ಲಿ ನಿಧನರಾದರು. ಮತ್ತೊಮ್ಮೆ ನೋಡಿ, ಅವರು ಜನವರಿ 11, 1966ರಂದು ತಾಸ್ಕೆಂಟ್ನಲ್ಲಿ ನಿಧನರಾದರು. 20ನೇ ಪಾಯಿಂಟ್, ಅವರ ಮರಣದ ನಂತರ 1966ರಲ್ಲಿ ಭಾರತ ರತ್ನ ನೀಡಿ ಗೌರವಿಸಲಾಯಿತು. ಅವರ ಮರಣದ ನಂತರ 1966ರಲ್ಲಿ ಭಾರತ ರತ್ನ ನೀಡಿ ಗೌರವಿಸಲಾಯಿತು. Okay, right. ಈ ಒಂದು ಮಾಹಿತಿ ಇಷ್ಟವಾಯಿತಾ? ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿಯಾಗಿ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಷಯ ಮುಗಿಸಾನಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿ ಆಗ್ತಾನೆ ಅಂತ ಹೇಳ್ತೀವಿ, ಮುಗಿಸಾನಿ. Thank you, thank for watching, bye.